ತುಂಬ ಜನ ಫ್ರೆಂಡ್ಸ್ ಬರ್ತಾರೆ, ಬಟ್ ನಮ್ಮಿಂದ ಏನು ಕೆಲಸ ಆಗ್ತಿಲ್ಲ, ನಮ್ದು ಹೆಸರು ಟ್ರೆಂಡಿಂಗಲ್ಲಿ ಅಂದ್ರೆ ಇಲ್ಲ ಅಂದರೆ ನಮ್ಮ ಹತ್ರ ಯಾರು ಕೂಡ ಬರಲ್ಲ. ಸೊ ಇದೆಲ್ಲ ನೋಡಿಬಿಟ್ಟು ನನಗೆ ಫ್ರೆಂಡ್ಶಿಪ್ಪೇ ಬೇಡ, ಯಾವುದು ಬೇಡ, ಸಿಂಗಲ್ ಆಗಿದ್ದು ಬಿಡೋಣ. ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಯಾವಾಗಲೂ ನಗ್ತಾ ಇರಿ, ನಗಿಸ್ತಾ ಇರಿ, ಒಟ್ಟಿನಲ್ಲಿ ಖುಷಿಯಾಗಿರಿ, ಯಾರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಮಹಾನ್ ವ್ಯಕ್ತಿ, ದೊಡ್ಡ ವ್ಯಕ್ತಿ, ಹತ್ತಿರವಾದ ವ್ಯಕ್ತಿ, ಅವ್ರ ಬಗ್ಗೆ. ಅವ್ರು ಯಾರಲ್ಲ, ನಮ್ಮ ಫ್ರೆಂಡ್. ಫ್ರೆಂಡ್ಶಿಪ್ ಅಂದ ತಕ್ಷಣ ಒಂದು ಮಾತು ಹೇಳ್ತೀನಿ ಮೊದಲನೇದಾಗಿ. ನನ್ನ ಲೈಫಲ್ಲಿ ಆಲ್ಮೋಸ್ಟು ಬಂದೋದರೆಲ್ಲ ಫ್ರೆಂಡ್ಸು, ಬಟ್ ಫೇಕ್ ಅಂತ ಹೇಳೋಕ್ಕಿಂತ ಫ್ರೆಂಡ್ ಅಲ್ವಾ, ಒಂದ್ಸರಿ ಫ್ರೆಂಡ್ ಅದೇ ಫ್ರೆಂಡೇ. ಆದರೂ ಕೂಡ ತುಂಬ ಜನ ಬಂದರು ನಮ್ಮ ಲೈಫಲ್ಲಿ ಫ್ರೆಂಡ್ಶಿಪ್ ಆಗಿ. ಏನೋ ಅವ್ರಿಗೆ ಅವಶ್ಯಕತೆ ಇದ್ದಾಗ ಬರ್ತಿದ್ರು, ಅವರಿಗೆ ಅವಶ್ಯಕತೆ ಬೇಕಾದಾಗ ನಮ್ಮನ್ನು ಬಳಸ್ಕೊತಾ ಇದ್ರು. ಆ ಟೈಮಲ್ಲಿ ತುಂಬ ಜನ ಬರ್ತಾರೆ ನಮ್ಮ ಹತ್ರ, ಲೈಕ್ ದುಡ್ಡಿದ್ರೆ ಅಥವಾ ನಮ್ಮಿಂದ ಏನಾದರೂ ಕೆಲಸ ಆಗಬೇಕಾದ್ರೆ ತುಂಬ ಜನ ಫ್ರೆಂಡ್ಸ್ ಬರ್ತಾರೆ. ಬಟ್ ನಮ್ಮಿಂದ ಏನು ಕೆಲಸ ಆಗ್ತಿಲ್ಲ, ನಮ್ದು ಹೆಸರು ಟ್ರೆಂಡಿಂಗಲ್ಲಿ ಅಂದ್ರೆ ಇಲ್ಲ ಅಂದರೆ ನಮ್ಮ ಹತ್ರ ಯಾರು ಕೂಡ ಬರಲ್ಲ. ಸೊ ಇದೆಲ್ಲ ನೋಡಿಬಿಟ್ಟು ನನಗೆ ಫ್ರೆಂಡ್ಶಿಪ್ಪೇ ಬೇಡ, ಯಾವುದು ಬೇಡ, ಸಿಂಗಲ್ ಆಗಿದ್ದು ಬಿಡೋಣ, ಫ್ಯಾಮಿಲಿ ಜೊತೆ ಖುಷಿಯಾಗಿ, ಯಾವ ಫ್ರೆಂಡ್ಶಿಪ್ ಬೇಡ ಅಂತ ಅನಿಸ್ಬಿಟ್ಟಿದ್ದು. ಸೊ ಆ ಟೈಮಲ್ಲಿ ನಾನು ವೈಯಕ್ತಿಕವಾಗಿ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೆ, ಮೋಜಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ಕಡೆ ವಿಡಿಯೋಸ್ ಮಾಡ್ತಾಯಿದ್ದೆ, ರೀಲ್ಸ್ ಎಲ್ಲ. ಆ ಟೈಮಲ್ಲಿ ನಾನು ಜಸ್ಟ್ ಟೈಮ್ ಪಾಸಿಗೋಸ್ಕರ ಮಾಡ್ತಾಯಿದ್ದೆ, ಒಂದು ಖುಷಿಗೋಸ್ಕರ ಮಾಡ್ತಾಯಿದ್ದೆ ವಿಡಿಯೋಸ್ ಎಲ್ಲ. ಈ ಸಂದರ್ಭದಲ್ಲಿ ಮೋಜಲ್ಲಿ ಒಬ್ಬರು ಪರಿಚಯ ಆಗ್ತಾರೆ, ಚೇತನ್ ಸಿಂಗ್ ರಜಪೂತ್ ಅಂದ್ಬಿಟ್ಟು. ಇವರು 3 ಲಕ್ಷಕ್ಕಿಂತ ಹೆಚ್ಚಾಗಿ ಫಾಲೋವರ್ಸ್ ತಗೊಂಡಿದ್ದಾರೆ. ಅವ್ರಿಗೆ ಒಂದಿನ ಮೆಸೇಜ್ ಮಾಡಿದ್ರು ಹಾಯ್ ಅಂದ್ಬಿಟ್ಟು. ನಾನು ಹಾಯ್ ಅಂತ ಕಳಿಸ್ದೆ. ಆಮೇಲೆ ನನಗೆ ಫೋನ್ ಮಾಡಿ ಅಂತ ಹೇಳ್ಬಿಟ್ಟು ನಂಬರ್ ಕಳಿಸಿದ್ರು, ಫೋನ್ ನಂಬರು. ಬಟ್ ನನಗೆ ಶಾಕ್ ಆಯಿತು, because ಗೊತ್ತಿಲ್ಲದ ಇರೋ ವ್ಯಕ್ತಿ ಯಾರೋ ಬಂದು ನನ್ನ ನಂಬರ್ ಕೇಳ್ತಾರೆ ಅಂದ್ರೆ ಸ್ವಲ್ಪ ಭಯ ಪಡಬೇಕು. Because ಈ ಟೈಮಲ್ಲಿ ಹ್ಯಾಕರ್ಸ್ ತುಂಬ ಜನ ಆಗಿದಾರಲ್ವಾ, ಸೊ ಸ್ವಲ್ಪ ಭಯ ಆಯಿತು. ಆಮೇಲೆ ಅವ್ರು ಮೆಸೇಜ್ ಮಾಡಿದ ಅವ್ರ ವೀಡಿಯೋಸು ಅವ್ರನ್ನೆಲ್ಲ ನೋಡಿದೆ, ಅವ್ರು ಮಾತಾಡಿರೋದೆಲ್ಲ ನೋಡಿದೆ ವೀಡಿಯೋಸಲ್ಲಿ. ಸೊ ಅಲ್ಲಿಗೆ ಅನಿಸ್ತು, because ಯಾವುದೇ ವ್ಯಕ್ತಿ ಹೇಗಿದ್ದಾನೆ ಅಂತ ತಿಳ್ಕೊಳ್ಳೋದು ಜಸ್ಟ್ ಅವ್ರ ಮಾತಿಂದ ಗೊತ್ತಾಗ್ಬಿಡುತ್ತೆ. ಅವ್ರು ನಮ್ಮ ಹತ್ರ ಯಾವ ರೀತಿ ನಡ್ಕೊತಾರೆ ಅನ್ನೋದ್ರಿಂದ ಒಬ್ಬ ವ್ಯಕ್ತಿ ಹೇಗಿದ್ದಾರೆ ಅನ್ನೋದು ಪಕ್ಕ ಗೊತ್ತಾಗ್ಬಿಡುತ್ತೆ. ಸೊ ನಾನು ಅದೇ ಥರ ಅವ್ರ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ ಅವ್ರ ವೀಡಿಯೋಸ್ ನೋಡಿದೆ, ಮೋಜಲ್ಲಿ ನೋಡಿದೆ. ತುಂಬ ಒಳ್ಳೆ ಹುಡುಗ, ಅಮಾಯಕ. ಆ ಟೈಮಲ್ಲಿ ಅವ್ರು ಪರಿಚಯ ಆದರು, ಕಾಂಟ್ಯಾಕ್ಟ್ ಆದರು, ಮಾತಾಡಿದರು. ಅವ್ರು ಇವಾಗ ಸದ್ಯ ಬೆಂಗಳೂರಲ್ಲಿ UPSC coaching ಮಾಡ್ತಾ ಇದ್ದಾರೆ. ಅವ್ರದ್ದು ಪ್ರಾಪರು ಧಾರವಾಡ, ಉತ್ತರ ಕರ್ನಾಟಕ. ಅದೇನೋ ಗೊತ್ತಿಲ್ಲ ರೀ, ಉತ್ತರ ಕರ್ನಾಟಕ ಅಂದ್ರೆ ನನ್ನ ಪಂಚ ಪ್ರಾಣ ಯಾರಾದರೂ ಸರಿ. Because ಅಲ್ಲಿ ಜನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಅದು ನನಗೆ ತುಂಬ ಇಷ್ಟ ಆಯಿತು. ಈಗ ಅವ್ರ ಹೆಸರು ಚೇತನ್ ಅಂದ್ಬಿಟ್ಟು ಆ ವಿಷಯಕ್ಕೆ ಬಂದ್ಬಿಡ್ತೀನಿ. ಪರಿಚಯ ಆದರು, ಮಾತಾಡಿದ್ರು. ಅವಾಗ ನಾನು ವೀಡಿಯೋಸ್ ಮಾಡ್ತಾ ಮಾಡ್ತಾ ಟೈಮ್ ಸಿಗ್ತಿದ್ದಿಲ್ಲ, ಲೈಕ್ ಎಲ್ಲ ಆ್ಯಪ್ನ ಡಿಲೀಟ್ ಮಾಡಿಬಿಟ್ಟೆ. ವೀಡಿಯೋಸ್ ಮಾಡೋದೇ ಬೇಡ ಅಂದ್ಬಿಟ್ಟು ಡಿಲೀಟ್ ಮಾಡಿದೆ. ಆ ಟೈಮಲ್ಲಿ ಇವ್ರು ಕಾಂಟ್ಯಾಕ್ಟ್ ಮಾಡಿದರು.
ಯಾವ ಥರ ಅರ್ನ್ ಮಾಡಬೇಕು ವಿಡಿಯೋ ಮಾಡೋದ್ರಿಂದ, ವಿಡಿಯೋ ಮಾಡಿ ಎಷ್ಟು ದುಡ್ಡು ತೊಗೋಬೋದು, ತಿಂಗಳ ಎಷ್ಟು ಬರುತ್ತೆ, ಇದೆಲ್ಲ ನಾನು ಟೀಚ್ ಮಾಡಿದ್ರು. ಒಂಥರ ಗುರು ಅಂತಲೇ ಹೇಳ್ಬೋದು. ಬಟ್ ದೋಸ್ತ್, ಗುರುಕ್ಕಿಂತ ದೊಡ್ಡ ದೋಸ್ತ್ ಅಂತ ತಿಳ್ಕೊಂಡಿದ್ದೀನಿ. ಖಂಡಿತ ಅವರು ನಮಗೆ ಗುರು ಸಮಾನ ಸೋಷಿಯಲ್ ಮೀಡಿಯಾದಲ್ಲಿ, ಹಾಗೆ ಒಳ್ಳೆ ಫ್ರೆಂಡು ಕೂಡ. ಬಟ್ ಒಂದು ಹೇಳ್ತೀನಿ, ಇದುವರೆಗೆ ಆದರೂ ಕೂಡ ನಾವು ಒಂದು ಸರಿ ಕೂಡ ಭೇಟಿಯಾಗಿಲ್ಲ, ಫೇಸ್ ಟು ಫೇಸ್ ಒಂದು ಸರಿ ಕೂಡ ಮೀಟ್ ಮಾಡಿಲ್ಲ. ಆದರೂ ಕೂಡ ನಮ್ಮಿಬ್ಬರು ಫ್ರೆಂಡ್ಶಿಪ್ ತುಂಬ ತಿಕ್ಕಾಗಿದೆ, ತುಂಬ ಕ್ಲೋಸ್ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಅವರು ಫ್ರೀ ಇದ್ದಾಗ ಫೋನ್ ಮಾಡ್ತಾರೆ, ಅವರು ಫ್ರೀ ಇದ್ದಾಗ ಫೋನ್ ಮಾಡ್ತೀನಿ, ಎಲ್ಲ ಶೇರ್ ಮಾಡ್ತಾ ಇರ್ತಾರೆ ಗುಡ್ ಇವೆಂಟ್ಸ್ ಎಲ್ಲ. ಹಾಗೆ ಅವರವರು ಸ್ಟೇಟಸ್ ಹಾಕ್ಕೊಂತಾರೆ, ನಮ್ಮ ವಿಡಿಯೋಸ್ ಸಮ್ ಟೈಮ್ ಸಪೋರ್ಟ್ ಮಾಡ್ತಾರೆ. ನಮಗಂತಲ್ಲ, ಅವ್ರಿಗೆ ಗೊತ್ತಿರೋ ತುಂಬ ಜನಕ್ಕೆ ಸಹಾಯ ಮಾಡ್ತಾರೆ. ಆ ವ್ಯಕ್ತಿನ ನಾನು ಒಂದ್ಸರಿ ಮೀಟ್ ಮಾಡಿಲ್ಲ ಅಂದ್ರೂ ಕೂಡ ಅವ್ರು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ಗುರು ಅಂತಾನೆ ಹೇಳಿದೆ. ಇವಾಗಲೂ ಕೂಡ ಅವ್ರು ಫೋನ್ ಮಾಡ್ತಾರೆ, ಮಾತಾಡ್ತಾರೆ. ಇವಾಗ ನಾವು ಮಾತಾಡೋಕೆ ಹೊರಟಿರೋ ವಿಷಯ ಏನಪ್ಪ ಅಂದರೆ, ಒಬ್ಬ ಒಳ್ಳೆ ಬೆಸ್ಟ್ ಫ್ರೆಂಡ್ ಗೆದ್ರೆ ನಾವು ಗೆದ್ದಂಗೆ ಅಲ್ವಾ? ಸೊ ಅದನ್ನ ಶೇರ್ ಮಾಡೋಕೆ ಬಂದಿದ್ದೀನಿ. ಇವ್ರು ಸಣ್ಣದ ಒಂದು ಪ್ರೊಫೈಲ್ ಹೇಳ್ಬಿಡ್ತೀನಿ. ಇವ್ರಿಗೆ ಮೋಜಲ್ಲಿ ಚೆಕ್ ಮಾಡ್ಬಿಡ್ತೀನಿ, ಯಾಕಂದ್ರೆ ನಿಜ ಹೇಳ್ಬಿಡೋಣ. ಯಾಕಂದ್ರೆ ಪ್ರತಿದಿನ ಇಂಪ್ರೂವ್ ಆಗ್ತಿರುತ್ತೆ, ಕೆಲವೊಬ್ರಿಗೆ ಕಡಿಮೆ ಆಗ್ತಾ ಇರುತ್ತೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಅಂದ್ರೆ ಅದೇ ಥರ ಇರುತ್ತಲ್ವಾ. ಇವ್ರಿಗೆ ಚೇತನ್ ಅವ್ರಿಗೆ ಮೋಜಲ್ಲಿ 2,87,000 ಜನ ಫಾಲೋವರ್ಸ್ ಇದ್ದಾರೆ ಮೋಜಲ್ಲಿ. ಇನ್ನು ಇನ್ಸ್ಟಾಗ್ರಾಮಿಗೆ ಬಂದರೆ, ಇನ್ಸ್ಟಾಗ್ರಾಮಲ್ಲಿ ಯಾಕಂದರೆ ನೋಡ್ಕೊಂಡು ಹೇಳ್ಬಿಡ್ತೀನಿ, ಮಿಸ್ ಆಗಬಾರ್ದಲ್ವಾ, ಯಾವುದೇ ಆದರೂ ಕೂಡ ಫ್ಯಾಕ್ಟ್ ಆಗಿರಬೇಕು. ನಾನು ಏನಕ್ಕೆ ನೋಡ್ಕೊಂಡು ಹೇಳ್ತೇನೆ ಅಂದರೆ, ಹಂಗೆ ಹೇಳ್ಬೋದು, but every day increase decrease ಆಗ್ತಿರ್ತಾರೆ ಫಾಲೋವರ್ಸ್ ಎಲ್ಲ. ಸೊ ನಾನು ನೋಡ್ಕೊಂಡೇ ಹೇಳ್ಬಿಡ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಅವ್ರಿಗೆ 10.4K followers ಇದ್ದಾರೆ. ಹಾಗೆ ಜೋಶಲ್ಲಿ ನೋಡ್ತೀನಿ ಒಂದು ನಿಮಿಷ. ಜೋಶಲ್ಲಿ ಇದ್ದಾರೆ, ಲಕ್ಷ ಲಕ್ಷ ಇದ್ದಾರೆ. ಅದು ನನ್ನ ಹತ್ರ ಆ್ಯಪ್ ಇಲ್ಲ, ಇದರಲ್ಲಿ ಬೇರೆ ಫೋನಲ್ಲಿದೆ. ಈ ವಿಡಿಯೋ ಮಾಡ್ತಿಲ್ಲ, ಆ ಫೋನಲ್ಲಿದೆ ಆ್ಯಪು. ಅವ್ರಿಗೆ ಮ್ಯಾಕ್ಸಿಮಮ್ ಒಂದು 400K plus ಇದೆ ಮೋಜಲ್ಲಿ ಫಾಲೋವರ್ಸು. ಇವಾಗ ನಾವು ಹೇಳಕ್ ಕೊಟ್ಟಿರೋದು ಏನಪ್ಪ ಅಂದರೆ, ಇವರು ಹಿಪ್ಪಿ ಕೂಡ ಯೂಸ್ ಮಾಡ್ತಾರೆ. ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಮೇಲ್ಗಡೆ ಇದ್ದಾರೆ, ಒಂದು ರೇಂಜಿಗೆ ಇದ್ದಾರೆ, ತುಂಬ ಮೇಲ್ಗಡೆ ಇದ್ದಾರೆ. ಆದರೂ ಕೂಡ ಅವರಿಗೆ ಆ್ಯಟಿಟ್ಯೂಡ್ ಆಗಲಿ, ಈ ಸೊಕ್ಕು ಅಂತಾರಲ್ಲ, ಅದು ದೇವರಾಣೆ ಇಲ್ಲ. ಇದೇ ಆ್ಯಕ್ಚುಲಿ ನಮ್ಮ ಹತ್ರ ಮಾತಾಡ್ತಿದ್ದಿಲ್ಲ. Because ನಾನು ಫಸ್ಟು ಪಕ್ಕ ಹಳ್ಳಿ ಹುಡುಗ, 100% ಹಳ್ಳಿ ಹುಡುಗ. ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನಂತಾನೆ ಅರ್ನ್ ಮಾಡೋದು ಹೆಂಗೆ, ವಿಡಿಯೋಸ್ ಯಾವ ಥರ ವೈರಲ್ ಮಾಡ್ಬೇಕು ಅನ್ನೋದು ದೇವರಣೆ ಗೊತ್ತಿದ್ದಿಲ್ಲ. ಅದಕ್ಕೆಲ್ಲ ಟೀಚ್ ಮಾಡಿದ್ದೆ ದೇವರು. ಇವತ್ತು ನಾವು ಹೇಳಕ್ಕೇನು ಇಂಪಾರ್ಟೆಂಟ್ ರೀಸನ್ ಏನಂದ್ಬಿಟ್ರೆ, ಈ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಓಕೆ ಅಷ್ಟೊಂದು ಫಾಲೋವರ್ಸ್ ಇದ್ದಾರೆ, ಬಟ್ ಯೂಟ್ಯೂಬಲ್ಲಿ ತೊಗೊಳ್ಳೋದು ತುಂಬ ಕಷ್ಟ ಗುರು. 1K ಆದರೆ ಒಂದು ವರ್ಷದಲ್ಲಿ ಗ್ರೇಟ್, ಓಕೆ. ಸೊ ಇವರು ಹೆಂಗಂದ್ರೆ ಯೂಟ್ಯೂಬಲ್ಲಿ ಇವಾಗ ಇವರಿಗೆ 25,000 ಜನ ಫಾಲೋವರ್ಸ್ ಆಗಿದ್ದಾರೆ, ಸಬ್ಸ್ಕ್ರೈಬರ್ಸ್. ನಿಜಕ್ಕೂ ಕಾಲ್ ಸೆಂಚುರಿ, ಹಾಫ್ ಸೆಂಚುರಿ ಅಂದರೆ 50 ರನ್ ಅಂತಾರಲ್ವ, ಆ ಸೆಂಚುರಿ ಅಂದರೆ 100. ಬಟ್ ಇವರು 25 ಅಂದರೆ ಕಾಲ್ ಸೆಂಚುರಿ ಹೊಡೆದು ಬಿಟ್ಟಿದ್ದಾರೆ. ಇನ್ನು 75 ಹೊಡೆದ್ರೆ ಒಂದು ಸಿಲ್ವರ್ ಪ್ಲೇಟ್ ಕೊಡ್ತಾರೆ ಯೂಟ್ಯೂಬಿಂದ. ಅವ್ರು ತರ್ಸ್ಕೋಬೇಕು, ಅವಾಗ ನನಗೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಒಬ್ಬ ಫ್ರೆಂಡ್ ಗೆದ್ರೆ ನಾವು ಗೆದ್ದಂಗೆ. ಇವತ್ತು ಹೇಳಕ್ ಕೊಟ್ಟಿದ್ದು ಇದೆ, 25K followers ಆಗಿದ್ದಾರೆ ಯೂಟ್ಯೂಬಲ್ಲಿ. ಇವರು ಯಾವ ಥರ ವಿಡಿಯೋಸ್ ಮಾಡ್ತಿದ್ರೆ, ಮುಂಚೆ ಇದ್ದಾನು ಕೂಡ ಜನಪದ ಗೀತೆ ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ರು. ಜನಪದ ಗೀತೆ ಹಿಂದ್ಗಡೆ ಗೊತ್ತಿರೋರ ಜನಪದ ಹುಡುಗಿಯರ್ನ ಹಾಕೊಂಡು ಮತ್ತೆ ಇವರೇ ಓನ್ ಆಗಿ ವಿಡಿಯೋ ಮಾಡ್ಕೊಂಡ್ ಬರ್ತಿದ್ರು. ಇವ್ರದ್ದು ಅದೃಷ್ಟ ಅವಾಗೂ ನಾರ್ಮಲ್ ಆಗಿ ವ್ಯೂಸ್ ಬರ್ತಾ ಇತ್ತು, ಕಡಿಮೆ ಕಡಿಮೆ 100, 200, 300, 400, 500 ಆಗ್ತಿದ್ರು. ಇದಾದ್ಮೇಲೆ ಒಂದು ಡಿ ಬಾಸ್ ಅವ್ರದ್ದು ಒಂದು ವಿಡಿಯೋ ಹಾಕಿದ್ರು, ಅದು 100K views ಆಗಿತ್ತು, ಹೈಯೆಸ್ಟ್ ವ್ಯೂಸ್ ಅದೇ ಆಗಿದ್ದು. ಒಂದು ದಿನ ಇವರು ಅದೃಷ್ಟ ಚೇಂಜ್ ಆಗಿದ್ದೇನಂದ್ರೆ, ಒಂದು ಸರಿ ಸಿದ್ದರಾಮಯ್ಯ ಅವ್ರದ್ದು ಯಾವ್ದಂದ್ರೆ 5 kg ಅಕ್ಕಿ ಬೇಕೋ ಬೇಡ ಒಂದು ಡೈಲಾಗ್ ಇದೆಲ್ಲ, ಅದನ್ನ ಮಾಡಿದ್ರು. ಅದು 2 ಡೇಸಲ್ಲಿ ಏನು ಕೂಡ ಇಂಪ್ರೂವ್ ಆಗಿಲ್ಲ. ಆಫ್ಟರ್ 2-3 ಡೇಸ್ ಎಷ್ಟು ಹೊಡಿತಂದ್ರೆ 664ಕ್ಕೆ 6,64,000 ಜನ ಆ ವಿಡಿಯೋನ ವಾಚ್ ಮಾಡ್ತಾರೆ. ಅಲ್ಲಿಂದ ಸಬ್ಸ್ಕ್ರೈಬರ್ ಸ್ಟಾರ್ಟ್ ಆಗುತ್ತೆ. ಯಾವುದೇ ಆಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ಕ್ಲಿಕ್ ಆದರೆ ಎಲ್ಲ ವಿಡಿಯೋ ಕ್ಲಿಕ್ ಆದಂಗೆ. ಸೊ ಇವ್ರದ್ದೊಂದು ವಿಡಿಯೋ ಕ್ಲಿಕ್ ಆಯಿತು, ಸಿದ್ದರಾಮಯ್ಯ ಅವ್ರದ್ದು 5 kg ಅಕ್ಕಿ ಬೇಕೋ ಬೇಡೋ, ಇದು ಒಂದು ವೈರಲ್ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಅವ್ರು ನೋಡಿ, ಮುಂಚೆ 800 ಜನ ಇದ್ರು ಸಬ್ಸ್ಕ್ರೈಬರ್ಸ್ ನಾನು ಪರಿಚಯ ಆದಾಗ. ಇವಾಗ ನನಗೆ ಅವಾಗ 1700 ಜನ ಇದ್ರು, ಇವಾಗ ಅವ್ರು 25K ಆಗಿದೆ. ನನಗೂ ತುಂಬ ಖುಷಿ ಆಗ್ತದೆ. ನಮ್ದೀಗ 5K ಇದೆ, that's okay, because ಅವ್ರಿಗಾದ್ರೆ ನನಗಾದಂಗೆ ತುಂಬ ಖುಷಿ ಆಗುತ್ತೆ. ಇಷ್ಟು ಒಂದು ವಿಡಿಯೋ ವೈರಲ್ ಆಯಿತು, ಅವಾಗಿಂದ ಅವರು ಮುಟ್ಟಿದ್ದೆಲ್ಲ ಚಿನ್ನ. ಲೈಕ್ ಜನಪದ ಗೀತೆ ಯಾವ್ಯಾವ್ದು ವೈರಲ್ ಆಗ್ತಿಲ್ವೋ ಅದೆಲ್ಲ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಸೊ ನಮ್ಮ ದೋಸ್ತು 25K followers ತಗೊಂಡಿದ್ದಕ್ಕೆ ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಗುರು. ನಿಮ್ಮ ದೋಸ್ತಿಗೂ ಟ್ಯಾಗ್ ಮಾಡಿ, ಯಾರೆಲ್ಲ ಸೋಷಿಯಲ್ ಮೀಡಿಯಾದ ಮಿಂಚ್ತಾ ಇದ್ದಾರೆ, ಇವ್ರು ಸೋಷಿಯಲ್ ಮೀಡಿಯಾದ ಅಷ್ಟೇ ಅಲ್ಲ, ಜೀವನದಲ್ಲಿ ಮಿಂಚಬೇಕು, ಸಕ್ಸಸ್ ಕಾಣಬೇಕು ಅನ್ನೋದೇ ನಮ್ಮ ಒಂದು ಆಶಯ. ಇನ್ನೊಂದು, ನನ್ನ ಲೈಫಲ್ಲಿ ತುಂಬ ಜನ ಫ್ರೆಂಡ್ಸ್ ಎಲ್ಲ ಬಂದೋದ್ರು ಅಂತ ಹೇಳಿದೆ. ಬಟ್ ಫೈನಲಿ ನಾನು ಒಬ್ಬನೇ ವೀಡಿಯೋಸ್ ವ್ಲಾಗ್ಸ್ ಎಲ್ಲ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ನನಗೆ ಸ್ವಲ್ಪ ದಿನ ಗ್ಯಾಪ್ ಮಾಡಿದೆ. ಆ ಟೈಮಲ್ಲಿ ನನಗೆ ಧೈರ್ಯ ತುಂಬಿದ್ದು ಇನ್ನೊಬ್ಬ ನಮ್ಮ ಬ್ರದರ್ ಅಂತಲೇ ಹೇಳ್ಬೋದು, ಅಭಿಷೇಕ್ ಅಂದ್ಬಿಟ್ಟು. ಅವರು ನಮ್ಮ ಜೊತೆ ಬಂದ್ರು, ಅಣ್ಣ ಶಾರ್ಟ್ ಮೂವಿ ಮಾಡೋಣ, ತುಂಬ ಜನ ಹ್ಯಾಕ್ ಮಾಡ್ತೀರಾ, ನಾ ಯಾವಾಗಲೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಧೈರ್ಯ ತುಂಬಿದ್ರು. ನನ್ನ ಹತ್ರ ಟೀಮು ಇಲ್ಲ, ಫಸ್ಟ್ ಆಫ್ ಆಲ್ ಟೀಮು ಇದ್ದಿಲ್ಲ. ಅವರೇ ಜೊತೆ ಬಂದ್ಬಿಟ್ಟು ಮೂಡಣದ ಹಾದಿ ಅಂತ ಸಿನಿಮಾ ಮಾಡಿದ್ವಿ. ಅದನ್ನೆಲ್ಲ ಶೂಟಿಂಗ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಅವರೇ ಮಾಡಿಕೊಟ್ರು. ನನ್ನ ಲೈಫಲ್ಲಿ ಚೇತನ್ ಸಿಂಗ್ ರಜಪೂತ್ ಅವರು ಹಾಗೂ ಅಭಿಷೇಕ್ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಮುಂದೆ ಬರೋಕ್ಕೆ ಪ್ರಮುಖ ಕಾರಣ ಇವರಿಬ್ಬರು. ಇವಾಗಂತೂ 25K ಆಗಿರೋದು ತುಂಬಾ ಖುಷಿ ಕೊಡುವಂಥ ವಿಷಯ ನನಗೆ. Because ಯಾರೇ ಆಗಲಿ ಒಂದು 10K 1K reach ಮಾಡೋದೇ ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಸ್ವಂತ ವಿಡಿಯೋಸ್ ಹಾಕ್ಬಿಟ್ಟು ಇಷ್ಟೊಂದು ಫಾಲೋವರ್ಸ್ ತಗೊಳ್ಳೋದು ತುಂಬ ಕಷ್ಟ. ಕಷ್ಟ ಆಗಿದ್ದನ್ನ ಅಚೀವ್ಮೆಂಟ್ ಮಾಡೋರೆ ಸಾಧಕರು. ಇವ್ರನ್ನ ಸಾಧನೆ ಮಾಡ್ತಾರಂತ ಪಕ್ಕ ನಂಬಿಕೆ ಇದೆ. ಹಾಗೆ UPSC ಮಾಡ್ತಾ ಇದ್ದಾರೆ, ಅದು ಕೂಡ ಸಕ್ಸಸ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಯಾರೇ ಆದರೂ ಕೂಡ ನಿಮ್ಮ ಲೈಫಲ್ಲಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಬನ್ನಿ, ಯಾರಾದರೂ ಬನ್ನಿ, ನಿಮ್ಮ ಲೈಫಲ್ಲಿ ಯಾರಾದರೂ ಬರಲಿ, ಅವರಿಗೆ ರೆಸ್ಪಾನ್ಸ್ ಮಾಡಿ, ಚೆನ್ನಾಗಿರ್ರಿ. ಹಾಗೆ ಅವರು ಮೋಸ ಮಾಡ್ತಾರೆ ಅಂದ್ಬಿಟ್ಟು ನಾವು ಯಾವತ್ತೂ ಅವ್ರಿಗೆ ಮಾಡಬಾರ್ದು. Because ಹಂಗೆ ಮಾಡಿದ್ರೆ ಅವ್ರಿಗೂ ನಮಗೂ ಸ್ವಲ್ಪನೂ ಕೂಡ ವ್ಯತ್ಯಾಸ ಇರಲ್ಲ. ಒಂದ್ಸರಿ ಫ್ರೆಂಡ್ ಅಂತ ಕಮಿಟ್ ಆದ್ಮೇಲೆ ಮುಗೀತಲ್ವಾ? ಫ್ರೆಂಡ್ ಅವ್ರು ಏನೇ ಮಾಡಿದ್ರು ಕೂಡ ಫ್ರೆಂಡೇ ಅಲ್ವಾ? ಸೊ ಆ ಥರ ಫ್ರೆಂಡ್ಸು ಬಂದು ಹೋಗ್ತಾ ಇರ್ತಾರೆ. ಅಂಥವ್ರ ನಡುವೆ ಚೇತನ್ ಅಂತವರು, ಅಭಿಷೇಕ್ ಅಂತವರು ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ, ಸಪೋರ್ಟಿವ್ ಆಗಿರುತ್ತೆ. Brother from another mother. So ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಂತೀನಿ. ಹಾಗೆ ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ ಅಂತ ಯಾರು ಕೂಡ ಬೈಕೋಬೇಡಿ. ನಂದು ಯಾವುದೇ ರೀತಿ ಸ್ಟುಡಿಯೋ ಇಲ್ಲ, ಬಡತನದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಈ ವಿಡಿಯೋ ಪೂರ್ತಿ ನೋಡಿದ್ದೀರಾ, ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಚೇತನ್ ಸಿಂಗ್ ರಜಪೂತ್ ಅವರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗ ಅವರಿಗೆ 100K ಆಗೋಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.